ಸೊ Aryavardhan Guruji ಅವ್ರು ಹೇಳ್ತಿದ್ದು ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಇದೆ, because ಮೇಲ್ಗಡೆ ಬ್ಲೂ ಇದೆ, blue is good colour and red ಇದೆ, red is not that good colour ಅಂತ ಹೇಳ್ತಿದ್ರು. But R C B fans ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಅವ್ರ ಹಾರ್ಟನ್ನು ಕೊಟ್ಬಿಟ್ಟಿದ್ದಾರೆ ಆರ್ ಸಿ ಬಿಗೆ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ ಅವಿನಾಶ್ ಅವರೇ?
ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿರೋದು ಆ, ನಿಜಾನೇ. ಅದಕ್ಕೋಸ್ಕರ ನೀವು ಸೋಷಿಯಲ್ ಮೀಡಿಯಾದಲ್ಲೂ ನಾವು ನಂಬರ್ ಇದ್ದೀವಿ ಏಯ್ಟೀನ್ ಅಂತ ಹೇಳಿದ್ರಲ್ಲ, ಸೋಷಿಯಲ್ ಮೀಡಿಯಾದಲ್ಲೂ ಏಯ್ಟೀನ್ ಮಿಲಿಯನ್ಸ್ ಕ್ರಾಸ್ ಆಗಿದೆ.
ನಂಬರ್ ಒನ್ ಹ್ಮ್
ಸೊ ಹಂಗೆ ಬಣ್ಣದಲ್ಲೂ ಅಷ್ಟೇ ಪಾಸಿಟಿವ್ ತೊಗೊಳ್ಳೋಣ. ರೆಡ್ಡು ಡೇಂಜರು, ಅದು ನಾವ್ಯಾಕೆ ನಮಗೆ ಡೇಂಜರ್ ಅಂದ್ಕೊಳ್ಳೋಣ ಬೇರೆಯವ್ರಿಗೆ.
ಆಪೋನೆಂಟ್ ಡೇಂಜರು.
ಈಗ ಸಿ ಎಸ್ ಕೆ ಅಷ್ಟು ಕಪ್ ಗೆದ್ದಿದ್ದಾರೆ, ಯೆಲ್ಲೋ ಕಲರು. ಹೌದು, ಯೆಲ್ಲೋ ಕಲರು. ಹದಿನ ಎರಡು ಸಾವಿರದ ಹದಿನಾರು ಎರಡು ಸಾವಿರದ ಹದಿನೇಳು ಎಲ್ಲೋ ಹೋಗಿದ್ರು ಅವರು, ಯೆಲ್ಲೋ ಕಲರು ಅವ್ರು ಇರಲಿಲ್ಲ, ಎರಡು ವರ್ಷ ಬ್ಯಾನ್ ಆಗಿ ಎಲ್ಲೋ ಹೋಗಿದ್ರು. ಹಂಗೆಲ್ಲ ತೊಗೊಳ್ಳೋಣ. ಸೊ ಹಾಗಾಗಿ ಕಲರಿಂದಿರಲಿ, ಆಟಗಾರರ ಮೇಲೆ ನಂಬಿಕೆ ಇಡೋಣ. ಆ್ಯಂಡ್
ಆ್ಯಂಡ್ ನಮ್ಮ ಬ್ಯಾಟಿಂಗ್ ಲೈನ್ ಬಗ್ಗೆ ಮಾತಾಡೋದಾದ್ರೆ, ಸೊ ಓಪನಿಂಗ್ ಬ್ಯಾಟ್ಸ್ಮನ್ ಇಂದ ಕೂಡ we have a very strong batting line ಅಲ್ವಾ?
ಹ್ಞೂ S S ಹೌದು, ಲಾಸ್ಟ್ ಟೈಮ್ ಅದೇ ಆಯಿತು. ಪವರ್ ಪ್ಲೇಲಿ ಮೂರು ವಿಕೆಟ್, ಎರಡರಿಂದ ಮೂರು ವಿಕೆಟ್ ಬಿತ್ತು. ನಾವು ಓ, ಇದಾಯಿತು, ಇನ್ನು ನೂರೈವತ್ತರಿಂದ ನೂರ ಅರವತ್ತು ರನ್ ಬಂದರೆ ಕಷ್ಟ ಅಂತ. ಬಟ್ ವಿಕೆಟ್ ಬಿತ್ತು ಅಂತ ಯಾರೂ ಆಟದ ವೈಖರಿನ ಚೇಂಜ್ ಮಾಡಲಿಲ್ಲ. ಎಲ್ಲರೂ ಹೊಡಿಬಡಿ ಆಟನೇ.
ಹೌದು
ನಾವು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ವಿ ನೂರ ಅರವತ್ತು ಬಂದರೆ ಸಾಕು ಅಂತ. ಸಾಲ್ಟು, ಲಿವಿಂಗ್ ಸ್ಟೋನು ಎಲ್ಲ ತುಂಬ ಚೆನ್ನಾಗಿ ಆಡಿದ್ರು. ಒನ್ ಏಯ್ಟಿ ಬಂತು. ಸೊ ಅಷ್ಟು ಪವರ್ ಪ್ಲೇಲಿ ಮೂರು ವಿಕೆಟ್ ಬಿದ್ದಾಗಲೇ ಒನ್ ಏಯ್ಟಿ ಬಂದಿದೆ ಅಂದರೆ ನಮ್ಗೆ ಪವರ್ ಪ್ಲೇ ಏನಾದರೂ ಸ್ವಲ್ಪ ಸಪೋರ್ಟ್ ಮಾಡಿಬಿಟ್ರೆ ಇನ್ನೆಷ್ಟು ಸ್ಕೋರ್ ಬರಬಾರ್ದು. ಸೊ ಹಾಗಾಗಿ ಬ್ಯಾಟಿಂಗ್ ಲೈನಪ್ ಮೇಲೆ ನಂಬಿಕೆ ಇಡೋಣ, ಹಾಗಿದೆ. ಆ್ಯಂಡ್ ಯಾರು ನೋಡ್ಕೊಂಡು ಆಟಗಾರರು ನೋಡ್ಕೊಂಡು ಆಡೋಣ ಅನ್ನೋ ಥರ ಯಾರಿಲ್ಲ, ಎಲ್ಲರೂ ಹೊಡಿಬಡಿ ಎಲ್ಲ. ಯಾಕಂದರೆ ಚುಟುಕು ಕ್ರಿಕೆಟ್ ಇದು, ಇಪ್ಪತ್ತು ಇಪ್ಪತ್ತು ಓವರು, ನೂರಿಪ್ಪತ್ತು ಬಾಲು. ಸೊ ಹಾಗಾಗಿ ಎಲ್ಲರೂ ಫಿನಿಷರ್ಸ್ ಇರೋದ್ರಿಂದ ಬ್ಯಾಟಿಂಗ್ ಲೈನಪ್ ಮೇಲೆ ನ ತುಂಬ ನಂಬಿಕೆ ಇದೆ. ಯಾವ ಲೆವೆಲ್ಗೆ ಅಂದರೆ ಹೇಳಿದೆ ಲಾಸ್ಟ್ ಟೈಮ್ ಕೂಡ, ಫಿನಿಷರ್ಸು ಒಬ್ಬರಲ್ಲ ಇಬ್ಬರಲ್ಲ, ಈ ಸಲ ಮೂರು ಮೂರು ಜನ ಇದ್ದಾರೆ. ಲಾಸ್ಟ್ ಟೈಮ್ ಯಾರು ನಮ್ಮ ತಂಡದಲ್ಲಿ ಫಿನಿಷರು ಅನ್ನೋದೇ ಗೊತ್ತಾಗ್ತಾ ಇರಲ್ಲ. ಇವಾಗ ಜಿತೇಶ್ ಶರ್ಮಾ ಇದ್ದಾರೆ, ಲಿವಿಂಗ್ ಸ್ಟೋನ್ ಇದ್ದಾರೆ, ಟಿಮ್ ಡೇವಿಡ್ ಇದೇ ಮುಂಬೈಯಿಂದ ಬಂದಿರೋರು,
ಹೌದು, ಅದು ನಮಗೆ ಪ್ಲಸ್ ಆ್ಯಕ್ಚುಲಿ.
ಅದು ಪ್ಲಸ್ಸು. ಆ್ಯಂಡ್ ಏನು ಗೊತ್ತಾ, ಪ್ರತಿ ಸಲ ಏನಾಗುತ್ತೆ, ಯಾವ ತಂಡದಿಂದ ಕೈ ಬಿಟ್ಟು ಇನ್ನೊಂದು ತಂಡಕ್ಕೆ ಹೋಗಿರ್ತಾರೆ ಅವರು ತುಂಬ ಡೇಂಜರ್ ಆಗ್ತಾರೆ. ಟಿಮ್ ಡೇವಿಡ್ ಡೇಂಜರ್ ಆಗ್ಬೋದು, ಬಟ್ ನಮಗೂ ಹಂಗೆ ಇದೆ. ಯಾಕಂದರೆ ಅಲ್ಲಿ will Jacks ಇದ್ದಾರೆ, ಅಣ್ಣ ತಮ್ಮಂದ್ರು ವಾರ್ ಕೂಡ ಇಲ್ಲಿ ನಡೆಯುತ್ತೆ.
ಹೌದು
ಅಲ್ಲಿ ಹಾರ್ದಿಕ್ ಪಾಂಡ್ಯ ಇದ್ದಾರೆ, ನಮ್ಮಲ್ಲಿ ಕೃಣಾಲ್ ಪಾಂಡ್ಯ ಇದ್ದಾರೆ.
ಹೌದು
ಸೊ ಅದು ನಡೆಯುತ್ತೆ. ಆ್ಯಂಡ್ ಟಿಮ್ ಡೇವಿಡ್ ಮುಂಬೈಯಿಂದ ಇಲ್ಲಿಗೆ ಬಂದಿದ್ದಾರೆ, will Jacks ಇಲ್ಲಿಂದ ಅಲ್ಲಿಗೆ ಹೋಗಿದ್ದಾರೆ, ಅದೆಲ್ಲ ನಡೆಯುತ್ತೆ. Will Jack Tim David ಏನು ಇಲ್ಲದೇ ಎರಡು ಮ್ಯಾಚು ಪರ್ಫಾರ್ಮ್ ಮಾಡಿದ್ರು. ಲಾಸ್ಟ್ ಮ್ಯಾಚ್ ಕೂಡ ಲಾಸ್ಟ್ ಓವರ್ ಎರಡು ಸಿಕ್ಸ್ ಹೊಡೆದ್ರು, ಅದಕ್ಕೆ ಮುಂಚೆ ಹ್ಯಾಟ್ರಿಕ್ ಸಿಕ್ಸ್ ಹೊಡೆದ್ರು. ಸೊ ಹಾಗಾಗಿ ಫಿನಿಷರ್ಸ್ನ ಕೊರತೆನೂ ಇಲ್ಲ, ಬ್ಯಾಟಿಂಗ್ ಲೈನಪ್ಪು ತುಂಬ ಚೆನ್ನಾಗಿದೆ. So two hundred around two hundred expect ಮಾಡ್ತಾ ಇದ್ದೀನಿ score.
Around two hundred expect ಮಾಡ್ತಾ ಇದ್ದೀರಾ. ಸೊ ಪ್ರೀತಿ ಅವರೇ, ನಿಮ್ಮನ್ನ ಕೇಳೋದಾದ್ರೆ, because highest score ಮಾಡಿರೋದೇ R C B ಆ ಸ್ಟೇಡಿಯಂನಲ್ಲಿ.
Correct correct
ದೋ it is Mumbai ಆ ತವರು ಸ್ಟೇಡಿಯಂ ಆದರೂ ಆರ್ ಸಿ ಬಿನೇ ಹೈಯೆಸ್ಟ್ ಸ್ಕೋರ್ ಮಾಡಿರೋದು. ಅಷ್ಟೇ ಅಲ್ದಿರ ಮುಂಬೈ ಟೀಮ್ನ ನೋಡೋದಾದ್ರೆ ಅಷ್ಟೊಂದು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿಲ್ಲ. ದೋ ಲಾಸ್ಟ್ ಮ್ಯಾಚ್ ಗೆದ್ರು ಹೌದು, ಬಟ್ ಅದೇ ಪರ್ಫಾರ್ಮೆನ್ಸ್ನಲ್ಲಿ ಅಷ್ಟೊಂದು ಚೆನ್ನಾಗಿ ಮಾಡಿಲ್ಲ. ಸೊ ಅವ್ರಿಗೂ ವೀಕ್ನೆಸ್ ಸ್ವಲ್ಪ ಜಾಸ್ತಿ ಇದೆ, ಬಟ್ ಬುಮ್ರಾ ಒಂದು ಹೆದರಿಕೆ ಆರ್ ಸಿ ಬಿಗೆ ಇದ್ದೇ ಇದೆ.
yes
ಸೊ ಈ ಕುರಿತಾಗಿ ಹೇಳೋದಾದ್ರೆ ಏನು ಹೇಳ್ತೀರಿ?
of course ಅದು ಒಂದು ರೋಹಿತ್ ಶರ್ಮಾ ಅವ್ರ ಕಮ್ಬ್ಯಾಕು ಮತ್ತು ಬೂಮ್ರಾ ಅವ್ರದ್ದು Comeback. ಇದು ಎರಡು ಫ್ಯಾಕ್ಟರ್ಸ್ ಬಿಟ್ಟರೆ ನನಗೆ ಆ ಮುಂಬೈ ಟೀಮಿಂದ ಅಂಥ ಒಂದು ಕನ್ಸಿಸ್ಟೆನ್ಸಿ ಖಂಡಿತ ಕಾಣಿಸ್ತಾ ಇಲ್ಲ. ಬಟ್ ನಮ್ಮದ್ರಲ್ಲಿ ಈ ಟೈಮ್, ಲಾಸ್ಟ್ ಟೈಮ್ ಎಲ್ಲ we didn't have any consistency. Finishers ಇರಲಿಲ್ಲ. ಮಧ್ಯದಲ್ಲಿ ಎರಡು ಮೂರು ಬ್ಯಾಟ್ಸ್ಮನ್ ಔಟ್ ಆಗಿಬಿಟ್ರೆ ಲೈನಾಗಿ whole team would be like the so dull. So ಇವಾಗಂದರೆ ಈ ಸತಿ ಆಕ್ಷನ್ನಿಂದನೇ they have taken a proper precautions. ಎಲ್ಲ ಪ್ರಾಪರಾಗಿ ಪ್ಲ್ಯಾನ್ ಮಾಡಿದ್ದಾರೆ, ಸ್ಟ್ರಾಟಜೀಸ್ ವರ್ಕ್ ಆಗಿದೆ. ಲಾಸ್ಟ್ ಟೈಮ್ ಎಲ್ಲ ಹೇಗೆ ಮಾಡಿದ್ವಿ ಅಂದರೆ ಒಂದು ಟೂ ತ್ರೀ ಪ್ಲೇಯರ್ಸ್ ಮೇಲೆ ಕಂಪ್ಲೀಟಾಗಿ ಡಿಪೆಂಡ್ ಆಗ್ತಾ ಇದ್ವಿ. Like we used to bid them high ಪ್ರೈಸಲ್ಲಿ ತಗೊಂಡು ಬೇರೆಯವ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿರಲಿಲ್ಲ ಆ ಟೀಮ್ ವೈಸಲ್ಲಿ. ಸೊ ಈ ಸತಿ ಆ ಮಿಸ್ಟೇಕ್ ನಮ್ಮಲ್ಲಿ ಆಗಿಲ್ಲ. ಆಕ್ಷನ್ನಿಂದನೇ ಹಿಡಿದು ಲೈಕ್ ಕಂಪ್ಲೀಟ್ ಆಗಿ ಈಕ್ವಲ್ ಪ್ರಿಯಾರಿಟಿ ಕೊಟ್ಟಿದ್ದೀವಿ. ಹೌದು, ಅಫ್ಕೋರ್ಸ್ viratkohli ಅವರಿದ್ದಾರೆ ಆ್ಯಂಡ್ ಇನ್ನೊಂದಿಬ್ಬರು ಪ್ಲೇಯರ್ಸ್ ಮೇಲೆ ಖಂಡಿತ we have that confidence and ಅವ್ರ ಮೇಲೆ ಡಿಪೆಂಡ್ ಆಗ್ಬೋದು. ಅದು ಬಿಟ್ಟೂ ಕೂಡ whole team like is equally planned and placed in a proper way, so that ನಾವು ಎಲ್ಲೇ ಇದಾದರೂ ಕೂಡ ಹೋಲ್ ಟೀಮ್ ಸಸ್ಟೈನ್ ಆಗೋ ಥರ ನಮ್ಮ ಟೀಮ್ ಸ್ಟ್ರಾಂಗ್ ಆಗಿದೆ. ಬಟ್ ಮುಂಬೈಯಲ್ಲಿ I corn see that I corn see that ಕನ್ಸಿಸ್ಟೆನ್ಸಿ ಇಲ್ವೇ ಇಲ್ಲ ಆ್ಯಂಡ್ ಪ್ರಾಪರ್ ಲೈನಪ್ಸ್ ಇಲ್ಲ according to me.
Consistency ಇಲ್ಲ.
So R C B ಗೆದ್ದೇ ಗೆಲ್ತೀವಿ ಅನ್ನೋದು ಅಂದರೆ ಮುಂಬೈ ಮೇಲೆ. So we will win for sure. ಅಷ್ಟು ಕಷ್ಟ ಆಗಲ್ಲ ಅಂದ್ಕೊಂಡಿದ್ದೀನಿ. ಸೊ ಬಟ್ ಮುಂಬೈಯಲ್ಲಿ ನಡೀತಾ ಇರೋದ್ರಿಂದ ನೋಡೋಣ, ಅವ್ರ home ground, but doesn't matter ಅನ್ಕೊಂತೀನಿ ನನ್ನ ಪ್ರಕಾರ. Pitch, yes,
so ಅಣ್ಣನ ಮುಂದೆ ತಮ್ಮ ಗ ಏನು ಮಾಡ್ತಾರೆ? ಜೋರಾಗಿ ಗರ್ಜನೆ ಇರುತ್ತಾ?
both the brothers are so good. ಹೌದು, ಹಾರ್ದಿಕ್ ಪಾಂಡ್ಯ ಅವರಿರ್ಬೋದು, ಕೃಣಾಲ್ ಪಾಂಡ್ಯ ಅವರಿರ್ಬೋದು, both are equally good.
ಎಸ್,
So ಅದು ಒಂದು ಫೈಟ್, ಟಫ್ ಫೈಟ್ ನೋಡೋಕ್ಕಂತೂ ಎಲ್ರಿಗೂ ಕಾತ್ರದಿಂದ like we are waiting to see brothers fighting each other. So ಇಬ್ಬರು ತುಂಬ ಚೆನ್ನಾಗಿ ಆಡ್ತಾರೆ. ಆ, ನೋಡೋಣ, Krunal is maybe better player today than compare to his brother. So we wish ಎಲ್ಲ ಪಾಸಿಟಿವ್ ಆಗಲಿ, ಮ್ಯಾನಿಫೆಸ್ಟ್ ಮಾಡೋಣ that will win.
Manifest ಮಾಡೋಣ that we will win ಅನ್ನೋದೇ ಪದ ಹೌದು.
Yes.
ಸೊ ಗುರುಗಳೇ, ನಾವು ಹೇಳ್ತಾ ಇದ್ವಿ ನಂಬರ್ ನಮ್ಮ ಹದಿನೆಂಟು ನಂಬರ್ ಬಗ್ಗೆ ಮಾತಾಡಿದ್ರಿ, ಇವತ್ತು ರಜತ್ patidar ದು ಚೆನ್ನಾಗಿದೆ ಅಂತ ಹೇಳಿದ್ರಿ. ಹಾಗೆ ಫಿಲ್ ಸಾಲ್ಟ್ ಇದ್ದಾರೆ. So he's proved. Phil Salt ಮತ್ತು ನಮ್ಮ viratkohli ಅವರ ಓಪನಿಂಗ್ ಬ್ಯಾಟ್ಸ್ಮನ್ ಆಗಿ ಬಂದರೆ ಸ್ಟ್ಯಾಂಡ್ ಆಗಿದ್ದಾರೆ ಫೀಲ್ಡ್ನಲ್ಲಿ. ಸೊ ಅವರಿಬ್ಬರು ಕಾಂಬಿನೇಷನ್ ಬಗ್ಗೆ ಏನು ಹೇಳ್ತೀರಿ? ಇವತ್ತು ಹೆಂಗೆ ವರ್ಕ್ ಆಗಬಹುದು ಅವರಿಬ್ಬರು ಕಾಂಬಿನೇಷನ್?
ಇಲ್ಲ, ಅವರಿಬ್ಬರು ತುಂಬ ಚೆನ್ನಾಗಿದೆ. ಆದರೆ ರೋಹಿತ್ ಶರ್ಮನ, ಯಾಕಂದರೆ ಮುಂಬೈ ಹೆಂಗೆ ಅಂದರೆ ಓನ್ ಗ್ರೌಂಡಲ್ಲಿ ಮ್ಯಾಚ್ ಸೋತಿರೋದು ಭಾಳ ಕಮ್ಮಿ. ಇತಿಹಾಸ ತೆಗೆದು ನೋಡಿದಾಗ ತುಂಬ ಬಿಟ್ಕೊಟ್ಟಿರೋದು ಕಮ್ಮಿ, ನಾವೇ ತುಂಬ ಸೋತಿರೋದು.
ಹ್ಞೂ
ಅದರಲ್ಲಿ ಓನ್ ಗ್ರೌಂಡಲ್ಲಿ ಮ್ಯಾಚ್ ಸೋತಿರೋದು ಆರ್ ಸಿ ಬಿ ಜಾಸ್ತಿ. ಚೆನ್ನೈನೂ ಸೋ ಸೋತಿಲ್ಲ. ಇವಾಗ ಟೀಮ್ ಸೆಲೆಕ್ಷನ್ ತುಂಬ ಸ್ವಲ್ಪ ಕಮ್ಮಿ ಆಗಿರೋದ್ರಿಂದ ತುಂಬ ಕಷ್ಟ ಇದೆ. ಈ ಸರಿ ಆರ್ ಸಿ ಬಿ ಟೀಮ್ ತುಂಬ ಚೆನ್ನಾಗಿರೋದು ತಗೊಬಂದಿದ್ದಾರೆ. ಯಾವುದೇ ಒಂದು ಮಾಹಿತಿ ಇಲ್ಲ. ಆರ್ ಸಿ ಬಿ ಫೈನಲ್ ನಾವು ನೋಡೋ ಒಂದು ಕೆಪಾಸಿಟಿ ಇದೆ. ಆದರೆ ಇವತ್ತು ಓವರಾಲ್ಗೆ ಮೇಲ್ಗೈ ಮುಂಬೈನೇ ಮಾಡುತ್ತೆ. ಅದ್ರಲ್ಲಿ ಏನಾದ್ರು ಜಾದುವಾಗಿ ಮಿರಾಕಲಾಗಿ ಕ್ರಿಕೆಟ್ ಏನು ಬೇಕಾದ್ರೂ ಆಗ್ಬೋದು. ಒಂದು ಬಾಲ್ ನೂರಿಪ್ಪತ್ತು ಬಾಲ್ ಏನು ಬೇಕಾದ್ರೂ, ಅದು ಒಂದೇ ಬಾಲ್, ಅದು ನೂರಿಪ್ಪತ್ತು ಬಾಲ್ ಹಾಕ್ತಾರೆ.
ಏನಾದ್ರು ಜಾದುವಿಂದ ಏನಾದ್ರು ಮಿರಾಕಲಾಗಿ Mumbai hundred percent R C B ಗೆಲ್ಬೇಕಷ್ಟೇ.
R C
ನೂರಕ್ಕೆ ನೂರು ಪರ್ಸೆಂಟು ಮುಂಬೈ ಗೆಲ್ಲೋ ಥರನೇ ಇದೆ. ಹಂಡ್ರೆಡ್ percent Bumrah ಇರಲಿ, ರೋಹಿತ್ ಶರ್ಮಾ ಇರಲಿ, ಯಾರೇ ಇಲ್ಲದೇ ಇದ್ದರೂ ಕೂಡ ಇವತ್ತು ನೂರಕ್ಕೆ ನೂರು ಪರ್ಸೆಂಟು ಒಬ್ಬ ಪ್ಲೇಯರ್ ಬೇಕಾರೆ, ಬರೀ ಹಾರ್ದಿಕ್ ಪಾಂಡ್ಯ ಒಬ್ಬನೇ ಬೇಕಾದ್ರೆ ತಾಕತ್ತಿದೆ.
okay
ಇವತ್ತು ಮ್ಯಾಚ್ ನಾವು ಪೂರ್ತಿ ಗೆಲ್ಲಿಸ್ತೇನೆ ಅಂತ ನಂಗೆ ಹೋಪ್ ಜಾಸ್ತಿ ಇದೆ. ನೂರಕ್ಕೆ ನೂರು ಹೋಲಿಸಿದ್ರೆ ಕರೆಕ್ಟಾಗಿ ಲೆಕ್ಕಾಚಾರ ಪ್ರಕಾರ ಇವತ್ತು ಮುಂಬೈನೇ ಗೆಲ್ಲಬೇಕು. ಅದಕ್ಕೆ ಮೇಲೆ ಏನಾದ್ರು ಭಗವಂತನಿಚ್ಛೆ ಬೆಂಗಳೂರು ಗೆದ್ದರೆ ನಾವೇನು ಮಾಡೋಕ್ಕಾಗಲ್ಲ. ಹಂಡ್ರೆಡ್ ಪರ್ಸೆಂಟ್ ಇದೊಂದು ಮ್ಯಾಚ್ ಮ್ಯಾಟ್ರ್ ಆಗಲ್ಲ ಆರ್ ಸಿ ಬಿಗೆ. ಆದರೆ ಆರ್ ಸಿ ಬಿಗೆ ಇವತ್ತು ಮ್ಯಾಟ್ರ್ ಏನಾಗಲ್ಲ. Hundred percent R C B ಹತ್ತನೇ ತಾರೀಕು ಗೆದ್ದೇ ಗೆಲ್ತಾರೆ ಬೆಂಗಳೂರಲ್ಲಿ Delhi ಮೇಲೆ.
okay
ಆದರೆ ಇವತ್ತು ಹಂಡ್ರೆಡ್ ಪರ್ಸೆಂಟ್ ಸೋಲ್ತಾರೆ ಅಂತ ನನ್ನ ನಿಮ್ಮ ಅಂತ ಹೇಳುತ್ತೆ.
ಸೋಲ್ತಾರೆ ಅಂತ.
ಹ್ಞೂ
ಬಟ್ ಆದರೆ ಅಣ್ಣ ಈ ಕಡೆ ಇದ್ರೆ ತಮ್ಮ ಆ ಕಡೆ ಇದ್ದಾರೆ. ಸೊ ಅಣ್ಣಂಗೂ ಲ ತಮ್ಮಂಗೆ ಲಕ್ಕಿದೆ ಅಂದರೆ ಅಣ್ಣಂಗೂ ಸ್ವಲ್ಪ ಇರುತ್ತಲ್ಲ ಸರ್.
ಯಾ ಇವಾಗ ನನ್ನ ಪ್ರಕಾರ ನಮ್ಮ ಕಡೆ ನಮ್ಮ ಕಡೆ ತುಂಬ ಓಪ್ಲೆಸ್ ಪ್ಲೇಯರನ್ನೇ ಕುನಾಲ್ ಪಾಂಡ್ಯ. ಕುನಾಲ್ ಪಾಂಡ್ಯನ ಕೂರ್ಸಿದ್ರು ಏನು ತಪ್ಪಿಲ್ಲ, ಕೂರ್ಸಿದ್ರು. ಯಾಕಂದ್ರೆ ಅವ್ನು ತುಂಬ
ಬಟ್ ಅಲ್ಲ, ಫಸ್ಟ್ ಮ್ಯಾಚಲ್ಲಿ ಪ್ರೂವ್ ಮಾಡಿದಾರಲ್ಲ, ಸಖತ್ತಾಗಿ ಆಡಿದ್ರು ಗುರುಗಳೇ.
ಇದ್ದರೂ ಕೂಡ ಅಂತೇನು ಫಾರ್ಮಲ್ಲಿಲ್ಲ ಹಂಡ್ರೆಡ್ ಪರ್ಸೆಂಟು.
ಹ್ಞೂ ಹ್ಞೂ
ನನ್ನ ಪ್ರಕಾರ ಕೂರಿಸ್ಬೋದು ಹಂಡ್ರೆಡ್ ಪರ್ಸೆಂಟ್. ಅಣ್ಣನಿಗೋಸ್ಕರ, ಅಣ್ಣ ಕ್ಯಾಪ್ಟನ್ನು, ತಮ್ಮ ಪ್ಲೇಯರ್ಸು, ಅಣ್ಣನಿಗೋಸ್ಕರ ಎರಡು ಓವರ್ ಹೊಡ್ಸ್ಕೊಂಬೋದು, ಯಾರಿಗೆ ಗೊತ್ತು. ನಾಲ್ಕು ಬಾಲ್ ಒಂದು ಹತ್ತು ಬಾಲ್ ಡಿಫೆನ್ಸ್ ಆಗಿ ವಿಕೆಟ್ ಕೊಟ್ಟವ್ರು ಏನು ಮಾಡ್ತೀರಾ? ಅಣ್ಣ ಗೆ ತಮ್ಮ ಗೆಲ್ಲಿ ಅಂತ ಹಂಗಂತ ಏನಿರಲ್ಲ ಕ್ರಿಕೆಟಲ್ಲಿ.
ತಮ್ಮ ಗೆಲ್ಲಿ. ಹಾಂ, ಆಬ್ವಿಯಸ್ಲಿ.
ನಾವು ಸುಮ್ಮನೆ ಸಂತೋಷಕ್ಕೆ ಮಾತಾಡಬೇಕು. ಹಾಗಾಗಿ ನನ್ನ ಒಂದು ಪ್ರಕಾರ ಇವತ್ತು ಕಲರ್ಸು, ಕಾಸ್ಟ್ಯೂಮ್ಸು, ನಂಬರ್ಸು ಎಲ್ಲ ನೋಡಿದಾಗ ಮುಂಬೈಗೆ ತುಂಬ ಚೆನ್ನಾಗಿದೆ. ಅದರಲ್ಲಿ ಅತ್ ಅದ್ಭುತವಾಗಿ ಚೆನ್ನಾಗಿರೋದ್ರಲ್ಲೇ ಬೂಮ್ರಾ ಬಂದು ಆಡ್ತಾಯಿದ್ದಾರೆ. ಇದರಲ್ಲಿ ರೋಹಿತ್ ಶರ್ಮನ ಏನಾದ್ರು ಅಪ್ಪಿ ತಪ್ಪಿ ಆಡಿದರೆ ಹಂಡ್ರೆಡ್ ಪರ್ಸೆಂಟ್ ಈಜಾಗಿ ಜಾಮೂನ್ ತಿಂದಂಗೆ ತಿಂದ್ಬಿಡ್ತಾರೆ ಜೋ ಸ್ಪೂನಲ್ಲಿ.
ಜಾಮೂನ್. ಓಕೆ,
ಆರ್ ಸಿ ಬಿ ನಂಗೆ ಸುಮ್ಮನೆ ನುಣ್ಣಗೆ ತಿನ್ಕೊಬಿಡ್ತಾರೆ.
ವಾ, ನುಣ್ಣಗೆ ತಿನ್ಕೊಂಡ್ಬಿಡ್ತಾರೆ ಅಂತ ಹೇಳ್ತಿದ್ದಾರೆ. ಬಟ್ ಹಂಗೆ ಆಗದೆ ಇರಲಿ ಅನ್ನೋದೇ ನಮ್ಮ ಉದ್ದೇಶ.
ಗೆಲ್ತಾರೆ
ಹೇಳಿ, ಮುಂಬೈ ಇಂಡಿಯನ್ಸ್ ಇವತ್ತು ಮುಂಬೈ ಮುಂಬೈ ಇಂಡಿಯನ್ಸ್ ಗೆಲ್ತಾರಾ?
ಗೆಲ್ತಾರೆ ಗೆಲ್ತಾರೆ ನನಗೆ ಇಲ್ಲ, ಚಾನ್ಸೇ ಇಲ್ಲ. ಆರ್ ಸಿ ಬಿ ಗೆಲ್ತಾರೆ, ಎಲ್ಲಾದರೂ ಉಂಟಾ? ಈಗ ಗುರುಗಳು ಹೇಳ್ತಾರಲ್ವಾ, ಪರಸ್ಪರ ಅಭಿಪ್ರಾಯನ ಗೌರವಿಸೋಣ.
ಹಾಂ ಹಾಂ ಆದರೆ ಲಾಸ್ಟಲ್ಲಿ ಹೇಳೋದ್ರಲ್ಲ, ದೇವ್ರ ದಯದಿಂದ ಗೆದ್ರು ಗೆಲ್ಬೋದು ಅಂತ.
ಗುರುಗಳು ಅವ್ರ ಪಾಯಿಂಟ್ ಆಫ್ ವ್ಯೂ ಇಂದ ಹೇಳ್ತಾರೆ. ಇಲ್ಲ, ದೇವ್ರ ದಯದಿಂದ ಅಲ್ಲ, ನಮ್ಮ ನಮ್ಮ ಆಟಗಾರರ ತಾಕತ್ತಿಂದನೇ ಗೆಲ್ತಾರೆ.
ಅಲ್ಲ, ನಾವು ನಾವು
ನಮ್ಮ ಆಟಗಾರರ ಮೇಲೆ ನಂಬಿಕೆ ಇದೆ, viratkohli ಮೇಲೆ ನಂಬಿಕೆ ಇದೆ, ಸಾಲ್ಟ್ ಮೇಲೆ ನಂಬಿಕೆ ಇದೆ, ಲಿವಿಂಗ್ ಸ್ಟೋನ್ ಮೇಲೆ. ಕೃಣಾಲು ಇವತ್ತು ಪರ್ಫಾರ್ಮ್ ಮಾಡ್ತಾರೆ. ಅವ್ರು ವಿಕೆಟ್ ಟೇಕಿಂಗ್ ಬೌಲರ್ ಆಗದೇ ಇರ್ಬೋದು, ಆವ್ರೇಜ್ ತುಂಬ ಚೆನ್ನಾಗಿದೆ. ಇವಾಗ ಟಿ ಟ್ವೆಂಟಿ ಬೌಲರ್ ಅಂದರೆ ಒಂದು ಓವರ್ಗೆ ಹತ್ತು ರನ್ನು ಒಂಬತ್ತು ರನ್ನು ಎಲ್ಲ ಕೊಡ್ತಾರೆ. ಬಟ್ ಆವ್ರೇಜ್ ಅಂತ ತೆಗೆದು ನೋಡಿದ್ರೆ, ಇತಿಹಾಸ ತೆಗೆದು ನೋಡಿದ್ರೆ ಕೃಣಾಲ್ ಪಾಂಡ್ಯದು ಆವ್ರೇಜು ತುಂಬ ಚೆನ್ನಾಗಿದೆ. ಆ್ಯಂಡ್ ಮುಂಬೈಲೂ ಅಷ್ಟೇ ಕೊಹ್ಲಿ ಸ್ಟ್ರೈಕ್ ರೇಟು ತುಂಬ ಚೆನ್ನಾಗಿದೆ. ಸೊ ಹಾಗಾಗಿ ಆಟಗಾರರ ಮೇಲೆ ನಮಗೆ ನಂಬಿಕೆ ಇದೆ. ಬೂಮ್ರಾ ಬಂದಿದ್ದಾರೆ, ಎಲ್ಲರೂ ಒಳ್ಳೆ ಪ್ಲೇಯರ್ಸೇ. ಬೂಮ್ರಾ ಬಂದಿರೋದ್ರಿಂದ, ಯಾಕಂದರೆ ಬೂಮ್ರಾ ಒಬ್ಬರು ಮ್ಯಾಚ್ ಗೆಲ್ಸೋದಕ್ಕಾಗಲ್ಲ. ಎಂಡ್ ಆಫ್ the day ಇಪ್ಪತ್ತು ಓವರ್ ಇರೋದು, ಇಪ್ಪತ್ತು ಓವರನ್ನು ಬೂಮ್ರಾ ಹಾಕೋದಕ್ಕಾಗಲ್ಲ, ನಾಲ್ಕು ಓವರ್ ಮಾತ್ರ ಹಾಕ್ಬೋದು. ಬೂಮ್ರಾ ಬಿಟ್ಟರೆ ಬೇರೆ ಯಾರೂ ಫಾರ್ಮಲ್ಲಿಲ್ಲ, ಎಲ್ಲರೂ ಓಡಿಸ್ಕೊತಿದ್ದಾರೆ. ಆ್ಯಂಡ್ ಮುಂಬೈ ತುಂಬ ಕೆಳಗಡೆ ಇದೆ ಸ್ಕೋರು.
ಅಲ್ಲ, ಬೂಮ್ರಾನು ಫಾರ್ಮಲ್ಲಿ ಇದ್ದಾರೋ ಇಲ್ವೋ ಅನ್ನೋದು ನಮಗೆ ಗೊತ್ತಿಲ್ಲ ಅಲ್ವಾ?
ಇಲ್ಲ, ಅವರು ಅವರು ಫಿಫ್ಟಿ ಪರ್ಸೆಂಟ್ ಇದ್ದೇ ಇದ್ದಾರೆ, ಅವ್ರ ಬಗ್ಗೆ ಡೌಟೇ ಬೇಡ. Number one bowler, class bowler, quality bowler, quantity bowler, ಅವ್ರ ಬಗ್ಗೆ ಡೌಟೇ ಬೇಡ. ಮ್ಯಾಕ್ಸಿಮಮ್ ಸ್ವಲ್ಪ ಆ ಕಡೆ ಈ ಕಡೆ ಆಗ್ಬೋದು, ಅದು ಬಿಟ್ಟರೆ ಇವತ್ತು ನಾಯಿಗೆ ಓಡಿಸ್ಕೊಂಡಂಗೆ ಓಡಿಸ್ಕೊಂಡಾಗರು ಆ ಲೆವೆಲ್ಗೆ ಬೂಮ್ರಾ ಯಾವತ್ತೂ ಇಳಿಯಲ್ಲ, ಇತಿಹಾಸದಲ್ಲೂ ಅದಾಗಿಲ್ಲ. ಒಂದು ಲೆವೆಲ್ ಪರ್ಫಾರ್ಮ್ ಮಾಡೇ ಮಾಡ್ತಾರೆ. ಎಂಡ್ ಆಫ್ the day ಅವ್ರು ನಾಲ್ಕೇ ಓವರ್ ಹಾಕೋದು, ಬೂಮ್ರಾ ಓವರ್ ನೋಡ್ಕೊಂಡು ಇನ್ನು ಹದಿನಾರು ಓವರ್ ಚಾರ್ಜ್ ಮಾಡ್ಬೋದು. ಆ್ಯಂಡ್ ಎಲ್ಲ ರೀತಿಯಿಂದಲೂ ಮುಂಬೈ ಇಂಡಿಯನ್ಸ್ ಈ ಸೀಸನ್ ಕೆಳಗಡೆ ಇದೆ ಅಂತ ಹೇಳಿದ್ನಲ್ಲ, ಒಂದು ಕ್ರಿಕೆಟರ್ಗೆ ಅಥವಾ ಒಂದು ಟೀಮ್ಗೆ ಏನಾಗಬಾರ್ದು ಗೊತ್ತಾ, ಈ ರಿಟೈರ್ಡ್ ಔಟ್ ಆಗಬಾರ್ದು. ತಿಲಕ್ ವರ್ಮದ್ ಲಾಸ್ಟ್ ಟೈಮ್ ಹಂಗಾಯಿತು. ಮೂವತ್ತು ಬಾಲ್ಗೆ ಬರೀ ಮೂವತ್ತು ರನ್ ನೋಡಿದ್ರು, ಸೋಲ್ತಾ ಇದೆ ಅನ್ನೋ ಟೈಮ್ಗೆ ಔಟೇ ಆಗಲಿಲ್ಲ. ಟೀಮೆಲ್ಲ ಕರ್ಸ್ಕೊಂಡ್ರು, ಬೇಡ ಬಾ ಬೇರೆಯವ್ರು ಆಡಲಿ ಅಂತ. ಸೊ ಆ ಥರದ್ದು ಮಾಡಿದ್ರೆ ಆಟೋಮೆಟಿಕ್ಕಾಗಿ ಮೋಟಿವೇಶನ್ ಬರೋಲ್ಲ ಆಟಗಾರರಿಗೆ, ಅಯ್ಯೋ ಹಿಂಗಾಗೋಯ್ತಲ್ಲ, ನೆಕ್ಸ್ಟ್ ಮ್ಯಾಚ್ ಹೆಂಗೆ ಪರ್ಫಾರ್ಮ್ ಮಾಡೋದು ಅಂತ ಡಿಮೋಟಿವೇಶ್ನಲ್ ಶುರು ಆಗುತ್ತೆ. ಸೊ ಆ ಥರದ್ದು ಎಲ್ಲ ವಿಚಾರದಲ್ಲೂ ಕೆಳಗಡೆ ಇದ್ದಾರೆ ಆ್ಯಂಡ್ ಒಂದೇ ಗೆದ್ದಿರೋದು ಕೂಡ ಅವರು. ಸೊ ಹಾಗಾಗಿ ಗೆಲ್ತಾರೆ, ನಂಬಿಕೆ ಇದೆ ನನಗೆ ಆರ್ ಸಿ ಬಿ ಮೇಲೆ.
ಆ್ಯಂಡ್ ಆಲ್ಸೋ ಈ ಕ್ಯಾಪ್ಟನ್ಸಿ ಬಗ್ಗೆ ಮಾತಾಡೋದಾದರೆ ಸೂರ್ಯಕುಮಾರ್ ಯಾದವ್ ಇದ್ದಾರೆ, ಅವ್ರಿಗೂ ಮತ್ತು ಹಾರ್ದಿಕ್ ಪಾಂಡ್ಯ ಅವ್ರಿಗೂ ಅಷ್ಟಕ್ಕಷ್ಟೇ ಏನೋ ಸ್ವಲ್ಪ ಸಮಸ್ಯೆ ಇದೆ, ಆ್ಯಂಡ್ ರೋಹಿತ್ ಶರ್ಮಂಗೂ ಸ್ವಲ್ಪ ಬೇಜಾರಿದೆ ಅನ್ನೋಂತೆಲ್ಲ ಮಾತು. ಬಟ್ ನಾವು ನೋಡಿದಾಗ I think practice match ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಹಾರ್ದಿಕ್ ಪಾಂಡ್ಯ ಕಾರಲ್ಲೇ ಹೋದರು, that is all there. So ಇವೆಲ್ಲ ಏನಾದರೂ ಇವತ್ತು ಪ್ಲಸ್ ಆಗಿ ಟರ್ನ್ ಆಗಿಬಿಡುತ್ತಾ?
ನನ್ನ ಪ್ರಕಾರ ಇಂಟರ್ನಲ್ ಏನೇ ಇದ್ರು, ಇಂಟರ್ನಲ್ what ever ಅವ್ರ ಕಾನ್ಫ್ಲಿಕ್ಟ್ಸ್ ಏನೇ ಇದ್ರೂ, ಒಂದು ಸ್ಪೋರ್ಟ್ಸ್ಮೆನ್ನು ಸ್ಪೋರ್ಟ್ಸ್ ಗ್ರೌಂಡ್ ಇಳ್ದಿದ ತಕ್ಷಣ the to the pitch ಅವರು ಕಂಪ್ಲೀಟ್ಲಿ ಅದನ್ನು ಮರೀತಾರೆ. Because at the end of the day ಅವ್ರಿಗೇನಂದರೆ team ಗೆಲ್ಲಬೇಕು. ಸೊ ಯಾರೇ ಒಂದು ಸ್ಪೋರ್ಟ್ಸ್ಮನ್ನ ನೀವು ಕೇಳಿದ್ರೆ ಆ ಸ್ಪೋರ್ಟ್ಸ್ಮನ್ಶಿಪ್ ಗೊತ್ತಿರೋರು ಯಾರೂ ಫೀಲ್ಡಲ್ಲಿ ಅವ್ರ ಇಂಟರ್ನಲ್ ಕಾನ್ಫ್ಲಿಕ್ಟ್ಸ್ ಆಗಲಿ ಅದೇನು ತಲೆಯಲ್ಲಿ ಇಟ್ಕೊಂಡು ಆಡಲ್ಲ ನನಗೆ ಗೊತ್ತಿರೋ ಹಾಗೆ. ಸೊ ಅದೆಲ್ಲ ಡಿಫ್ರೆನ್ಸೇ ಆಗಲ್ಲ. Whatever their internal conflicts doesn't make difference. ಅವ್ರು ಏನು ಆಡ್ತಾರೆ ಪಿಚ್ಚಲ್ಲಿ, that is all matters.
ಹ್ಞೂ ಅದು ಮಾತ್ರ ರಿಫ್ಲೆಕ್ಟ್ ಆಗುತ್ತೆ ಅಂತ ಹೇಳ್ತಾರ.
Exactly, yes.
ಹಾಗೆ ನಮ್ಮ ಕರ್ನಾಟಕದ ಪ್ಲೇಯರ್ ಇದ್ದಾರೆ ಆರ್ ಸಿ ಬಿನಲ್ಲಿ, that is Devdutt Padikkal ಇದ್ದಾರೆ.
The Padikkal.
So Devdutt ಅವ್ರ padikkal ದೇವದತ್ padikkal ಅವರ ಭವಿಷ್ಯ ಹೇಗಿದೆ ಇವತ್ತು ನಿಮ್ಮ ಪ್ರಕಾರ ಗುರುಗಳೇ?
ದೇವದತ್ padikkal ತುಂಬ ಚೆನ್ನಾಗಿದೆ, ಅದ್ಭುತವಾದ ದಿನ ಅಂತ ಹೇಳ್ತಾರೆ.
ಹ್ಮ್
ಇವತ್ತು ತುಂಬ ಚೆನ್ನಾಗಿದೆ. ದೇವದತ್ ಪಡಿಕ್ಕಲ್ನ ಮುಂಬೈಲಿ ಬೇಗ ವಿಕೆಟ್ ಎದ್ದರೆ ದೇವದತ್ ಏನು ಬೇಕಾದ್ರೂ ಆಡ್ಬೋದು.
ಹಾಗಾದ್ರೆ ಎಷ್ಟು ರನ್ ಹೊಡಿಬೋದು ನಿಮ್ಮ ಪ್ರಕಾರ?
ಇವತ್ತು ಇವತ್ತು ತಾಕತ್ತಿದೆ, ಮ್ಯಾಚ್ ವಿನ್ನರ್ ಪರ್ಫಾರ್ಮೆನ್ಸ್ ಆಡೋ ಕ್ವಾಲಿಟಿ ಇದೆ.
ಓಕೆ
ಆದರೆ ಅವರು ಜವಾಬ್ದಾರಿಯಾಗಿ ಆಡಿದಷ್ಟು ಇನ್ನೂ ಸಖತ್ ಭಾಳ ಅದ್ಭುತವಾದ ದಿನ ಇವತ್ತಿನ ದಿನ ಅವ್ರು ಮಿಸ್ ಮಾಡ್ಕೋಬಾರ್ದು.
ಹ್ಮ್
ತುಂಬ ಜವಾಬ್ದಾರಿಯಾಗಿ ಆಡಬೇಕು. ನನ್ನ ಅದ್ಭುತವಾದ ದಿನ. ಸ್ಲೋವಾಗಿ ಆಡಿದಷ್ಟು ಫಾಸ್ಟಾಗಿ ಕೊನೆಗೆ ಸ್ಕೋರ್ ಮಾಡ್ಬೋದು. ಏಕ್ದಮ್ ಫಸ್ಟಿಗೆ ಫಾಸ್ಟ್ ಸ್ಕೋರ್ ಮಾಡೋಕ್ಕೆ ಬರಬಾರ್ದು. ಇಲ್ಲಿವರೆಗೂ viratkohli ಮಾಡಿದ ಅದೇನೆ, ತುಂಬ ಸ್ಲೋವಾಗಿ ಆಡ್ತಿದ್ರು. ಆರ್ ಸಿ ಬಿ ಟೀಮ್ ಬಂದಾಗ ಆರ್ ಸಿ ಬಿಲಿ ಇಲ್ಲೇ ಜಾಸ್ತಿ ಬೇಗ ಬ್ಯಾಟಿಂಗ್ ಮಾಡೋಕ್ಕೆ ಬೇಗ ಔಟ್ ಆದ್ರು. ಅವತ್ತು ನಾನು ಗ್ರೌಂಡಿಗೆ ಹೋದೆ, ಲೇಟಾಗಿ ಹೋಗ್ಬಿಡ್ತು. ಶಿವಣ್ಣನ ಮಾತಾಡ್ತಾ ಕೂತ್ಕೊಂಡು ನಾನು ಅವರು ಅಷ್ಟು R C B Virat Kohli ಔಟಾಗಿ ಹೋಗ್ಬಿಟ್ಟಿದ್ದ.
ಹ್ಮ್ ಓಕೆ
ಹಂಡ್ರೆಡ್ ಪರ್ಸೆಂಟು ನನಗೆ ತಿಳಿದಿರೋ ಪ್ರಕಾರ ಇವತ್ತು ತುಂಬ ಚೆನ್ನಾಗಿದೆ ದೇವದತ್ ಪಡಿಕ್ಕಲ್ಗೆ. ಭಾಳ ಅದ್ಭುತವಾದ ದಿನ ಅಂತ ಹೇಳುತ್ತೆ. ನಿರೀಕ್ಷೆ ಮಾಡ್ಬೋದು ಒಂದು ಮೂವತ್ತೈದರಿಂದ ಮೇಲೆ ಎಷ್ಟು ಬೇಕಾದರೆ.
ತರ್ಟಿ ಪ್ಲಸ್ ರನ್ಸ್ ಹೊಡಿಬೋದು ಅಂತ ಹೇಳ್ತೀರಾ.
ಓ ಹಂಡ್ರೆಡ್ ಅದಕ್ಕೆ ಮೇಲೆ ಅವ್ರು ಎಷ್ಟಾದ್ರು ಹೋಗ್ಬೋದು ಅವ್ರ capacity.
Okay, and also Livingstone ಬಗ್ಗೆ ಕೇಳಬೇಕು, because ನಮ್ಮದು ಬ್ಯಾಟಿಂಗ್ ಲೈನ್ ತುಂಬ ಚೆನ್ನಾಗಿರೋದ್ರಿಂದ ಲಿವಿಂಗ್ ಸ್ಟೋನ್ಸ್ ಅವರು ಏನು ಕಾಂಟ್ರಿಬ್ಯೂಟ್ ಮಾಡ್ಬೋದು ಇವತ್ತು ಅಂತ ನೀವು ಹೇಳ್ತೀರಾ? ಅದನ್ನು ಕೇಳ್ತೀನಿ. ಬಟ್ ಅದಕ್ಕಿಂತ ಮುಂಚೆ ನಮ್ಮ ಜೊತೆ ಪಬ್ಲಿಕ್ ಮಾತಾಡಿದ್ದಾರೆ. ಸೊ ಅವರಂತೂ ಫುಲ್ ಜೋಶಲ್ಲಿದ್ದಾರೆ. R C B R C B ಅನ್ನುವಂಥ ಕೂಗು ಎಲ್ಲೆಡೆ ಕೇಳಿಸ್ತದೆ. ನಮ್ಮ ಸ್ಟುಡಿಯೋದಲ್ಲೂ ನಾವು ಅಷ್ಟೇ ಜೋಶಲ್ಲಿದ್ದೀವಿ. ನಮ್ಮ ಜೋಶ್ನ ಇನ್ನಷ್ಟು ಹೆಚ್ಚು ಮಾಡೋದಕ್ಕೆ ಪಬ್ಲಿಕ್ ಬೈಟ್ ಏನು ಹೇಳ್ತಿದ್ದಾರೆ, ಟೇಕ್ ಅ ಲುಕ್.
ಮ್ಯಾಚಸ್ ಕಷ್ಟ, ಆದ್ರೂ ಆರ್ ಸಿ ಬಿ ಗೆಲ್ ಆರ್ ಸಿ ಬಿ ಗೆಲ್ಬೋದು ಅನ್ಸುತ್ತೆ. ಅವೇ ಮ್ಯಾಚಸ್ ಚೆನ್ನಾಗ್ ಆಡ್ತಾರೆ, ಹೋಮ್ ಮ್ಯಾಚಸ್ ಕಷ್ಟ, ಆದ್ರೂ ಆರ್ ಸಿ ಬಿ ಗೆಲ್ಲುತ್ತೆ ಅನ್ಸುತ್ತೆ ಇವತ್ತು. ಅವರು ಹೋಮ್ ಮ್ಯಾಚಸ್ ಅಲ್ಲಿ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಬೇಕು.
ಇದು ಟೀಮ್ ಟೀಮ್ ಬ್ಯಾಟಿಂಗ್ ಮೇಲೆ ಡಿಪೆಂಡ್ ಆಗಿದೆ. ಏನಾದರೂ ಅವರು ಬ್ಯಾಟಿಂಗ್ ಅಲ್ಲಿ ಚೆನ್ನಾಗಿ ಸ್ಕೋರ್ ಮಾಡಲಿಲ್ಲ ಅಂದ್ರೆ ಬಾ ಬಾಲಿಂಗ್ ಅಲ್ಲೂ ಚೆನ್ನಾಗ್ ಆಗಲ್ಲ. ಸೊ ಬ್ಯಾಟಿಂಗು ಚೆನ್ನಾಗಿ ಇಂಪ್ರೂವ್ ಮಾಡಬೇಕು, ಬಾಲಿಂಗು ಚೆನ್ನಾಗಿ ಇಂಪ್ರೂವ್ ಮಾಡ್ಬೇಕು ಆರ್ ಸಿ ಬಿ ಟೀಮ್.
ಅಕಸ್ಮಾತ್ ಅಲ್ವಾ?
ಅದು ಬೆಂಗಳೂರು ತುಂಬಾ ಫ್ಲಾಟ್ ಪಿಚ್ ಅಲ್ಲ, ಸೊ ಬೇರೆ ಟೀಮು ಹೊಡಿಬೋದು ಆರಾಮಾಗಿ ಈ ಟೀಮ್ ಈ ಮ- ಅಂದ್ರೆ ಈ ಗ್ರೌಂಡ್ ಅಲ್ಲಿ. ಅವ್ರು ಬ್ಯಾಟಿಂಗ್ ಅಲ್ಲಿ ರನ್ಸ್ ಜಾಸ್ತಿ ಮಾಡ್ಬೇಕು, ಮತ್ತೆ ಪವರ್ ಪ್ಲೇನಲ್ಲಿ ವಿಕೆಟ್ ತೆಗೆದ್ರೆ ಸಾಕು, ಕಂಟ್ರೋಲ್ ಆಗ್ಬಿಡುತ್ತೆ match.
ಕಂಟ್ರೋಲ್ ಆಗ್ಬಿಡತ್ತೆ.
All the best R C B. ಈ ಮ್ಯಾಚು ಗೆಲ್ಬೇಕು.
ನಾನು ಏನು ಹೇಳಲ್ಲ, ಅವ್ರು ಕ ಅವ್ರು ಗೆದ್ದು ತೋರಿಸ್ತಾರೆ.
ಯಾರು ಗೆದ್ದು ತೋರಿಸ್ತಾರೆ?
R C B.
R C B ಗೆದ್ದು ತೋರಿಸ್ತಾರೆ. ಲಾಸ್ಟ್ ಟೈಮ್ಗೆ ಸೋಲ್ತು.
ಯಾಕಂದರೆ ನಾವು ನ್ಯೂಸಲ್ಲಿ ಏನೇನೋ ಹೇಳಿದ್ವಿ, ಅದಕ್ಕೆ.
ಹಾ, ಅದಕ್ಕೋಸ್ಕರನೇ ಸೋಲ್ತಾ? ಅಂದ್ರೆ ನಾವು ಕಮೆಂಟ್ ಮಾಡಿದ್ರೇನೆ ಆರ್ ಸಿ ಬಿ ಸೋಲುತ್ತೆ, ನಾವು ಕಮೆಂಟ್ ಮಾಡದೆ ಸುಮ್ಮನೆ ಇದ್ರೆ ಗೆದ್ದೆ ಗೆಲ್ಲತ್ತೆ ಅಂತೀರಾ? ಹ್ಮ್ ಆಲ್ the best ಆದ್ರೂ ಹೇಳ್ಬಿಡು ಹೋಗ್ಲಿ.
All the best R C B.